ಏನಕ್ಕೆ ಬಂದ್ರಿ ಇಂಡಸ್ಟ್ರಿಗೆ ಆ್ಯಂಡ್ ಆ್ಯಕ್ಟರ್ ಆಗಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ?
ಚಿಕ್ಕ ವಯಸ್ಸಿಂದ ಏನಕ್ಕೋ ಗೊತ್ತಿಲ್ಲ ಸರ್, ಈ ಕ್ಲಾಸಲ್ಲಿ ಬಂದು ಟೀಚರ್ ಎದ್ದು ನಿಂತ್ಕೊಂಡು ಇಂಟ್ರಡ್ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಮತ್ತೆ ನಿಮ್ಮ ಆಂಬಿಷನ್ ಹೇಳ್ಕೊಳ್ಳಿ ಅಂತ ಇದ್ರಲ್ಲ, ಎಲ್ಲ ಎದ್ದು ನಿಂತ್ಕೊಂಡು ನನ್ನ ಹೆಸರು ಇದು ಇದು ಅಂತೆಲ್ಲ ಹೇಳ್ತಾರೆ, ಟೀಚರ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕಂತ. ನಾನು ಎದ್ದು ನಿಂತ್ಕೊಂಡು ನನ್ನ ಹೆಸರು ವಿರಾಟ್, ನಾನು ಹೀರೋ ಆಗಬೇಕು ಅಂತ ಇದ್ದೆ. ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ, ಅದಾದ್ಮೇಲೆ ಜರ್ಮನಿಗೆ ಹೋದೆ, ಅಲ್ಲಿ ಕೆಲಸ ಬಿಟ್ಟು ವಾಪಸ್ ಇಲ್ಲಿಗೆ ಬಂದೆ. ಸೊ ಬಟ್ 100% ಇಲ್ಲಿ ಇಲ್ಲದೆ ಬೇರೆ ಇನ್ನೆಲ್ಲಿ ಇದ್ದಿದ್ರು ಇಷ್ಟು ಖುಷಿಯಾಗಂತೂ ಇರ್ತಿರ್ಲಿಲ್ಲ ಸರ್.
ಇಲ್ಲ, ಅದು ಯಾವತ್ತೂ ಅದು ನಿಜ. ಅದು ಏನಂದರೆ ತುಂಬ ಜನದ್ದು ಡ್ರೀಮ್ ನಾವು ಬದುಕ್ತಾ ಇದ್ದೀವಿ. ತುಂಬ ಜನ ಆ್ಯಕ್ಟರ್ ಆಗಬೇಕು ಅನ್ಕೋತೀರಾ, ಅದನ್ನು ನೀವು ಬದುಕ್ತಾ ಇದ್ದೀರಾ. ತುಂಬ ಜನ, ಲಕ್ಷಾಂತರ ಜನ ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಲೈಫ್, ಆ ಜೀವನ, ಅದನ್ನು ನಾವು ಬದುಕ್ತಾ ಇದ್ದೀನಿ. ಸೊ ನಿಜವಾಗ್ಲು ಇವೆಲ್ಲ ಒಂಥರ ಡ್ರೀಮ್ ಕಮ್ ಟ್ರೂ ನಮಗೆಲ್ಲ. ಆ್ಯಂಡ್ ನಾವು ಹಾಬಿ ಥರ ಇರೋದನ್ನ ಪ್ರೊಫೆಷನಲ್ ಆಗಿ ತೊಗೊಂಡ್ರೆ ಅದನ್ನ ಅದರಲ್ಲಿ ಕಷ್ಟ ಆಗಲಿ ಸುಖ ಆಗಲಿ ಎಲ್ಲನೂ ಪೀಕಲ್ಲೇ ಇರುತ್ತೆ.
ಇಷ್ಟಪಟ್ಟು ಮಾಡ್ತೀವಿ.
ಅದೊಂಥರ ಒಂದೊಳ್ಳೆ ಇದು ಕ್ಯಾರಿ ಮಾಡ್ತಾ ಇರುತ್ತೆ ಅದು ನಮಗೆ.
ನಾವ್ ಏನನ್ನ ಸ್ಟ್ರಾಂಗ್ ಆಗಿ ಇಷ್ಟಪಡ್ತೀವೋ ಅದನ್ನ ಮಾಡೋದ್ರ ಮಜಾನೇ ಬೇರೆ ಸರ್.
ಹೌದು.
ಅಂದ್ರೆ ಬೇರೆ ಕಡೆ ಎಷ್ಟೇ ಕೋಟಿ ಬರ್ತಿರ್ಲಿ ಅಥವಾ ಏನೇ ಇದ್ರು ಇಲ್ಲಿರಷ್ಟು ತೃಪ್ತಿ ಅಂತೂ ಇರ್ತಿರ್ಲಿಲ್ಲ. ಸೊ ನೇಚರ್ ಎಲ್ಲೋ ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಲೈಫಲ್ಲಿ ಏನನ್ನ ಅನ್ಕೊಂತೀವೋ ಆ ನೇಚರೇ ನಮ್ಗೆ ಅದನ್ನ ತಲುಪೋದಕ್ಕೆ ಒಂದು ವೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ತಾರೆ.